ಮಾರ್ಪಳ್ಳಿ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ವತಿಯಿಂದ ಉಚಿತವಾಗಿ ಗಿಡಗಳ ವಿತರಣಾ ಕಾರ್ಯಕ್ರಮವನ್ನು ಶ್ರೀ ಉಮಾಮಹೇಶ್ವರ ಸಭಾಭವನದಲ್ಲಿ ರವಿವಾರ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕಾಡು ಈಗ ನಾಡಾಗಿ ಪರಿವರ್ತನೆಯಾಗುತ್ತಿದೆ. ಅದರಂತೆ ಉದ್ಯಾವರ, ಅಲೆವೂರು, ಆತ್ರಾಡಿ 80 ಬಡಗುಬೆಟ್ಟು ಗ್ರಾಮಗಳು ಸೇರಿ ಉಡುಪಿ ಮಹಾನಗರ ಪಾಲಿಕೆಯಾಗಿ ಶೀಘ್ರವೇ ಘೋಷಣೆಯಾಗುತ್ತದೆ. ಆಗ ನಗರದ ಜನತೆಗೆ ಕುಡಿಯುವ ನೀರು, ಹೆಚ್ಚಿನ ಅನುದಾನ ಈ ಭಾಗಕ್ಕೆ ಬರುತ್ತದೆ ಎಂದರು. ಈಗಾಗಲೇ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಇಲಾಖೆ, ಹಣಕಾಸಿನ ಇಲಾಖೆ ಮಹಾನಗರ ಪಾಲಿಕೆಯಾಗುವ ಬಗ್ಗೆ ಅನುಮೋದನೆ ನೀಡಿದೆ. ರಾಜ್ಯ ಸರ್ಕಾರದ ವಿಶೇಷ ಅಧಿವೇಶನದಲ್ಲಿ ಘೋಷಣೆ ಒಂದೇ ಬಾಕಿ ಎಂದು ತಿಳಿಸಿದರು. ಪ್ರಕೃತಿ ಇದ್ದರೆ ಮನುಷ್ಯ ಜೀವಿಸಲು ಸಾಧ್ಯ. ಪ್ರತಿಯೊಂದು ಸಂದರ್ಭದಲ್ಲಿ ಪ್ರಕೃತಿ ನಮ್ಮ ಜೊತೆ ಇರುತ್ತದೆ. ನಾವು ಅದನ್ನು ರಕ್ಷಿಸುವ ಕೆಲಸ ಮಾಡಬೇಕೆಂದರು.
ಇದನ್ನು ನಾವು ಮಾಡದೆ ಹೋದ್ರೆ ಭೂಮಿ ಬಂಜರಾಗ್ತದೆ. ಬಂಜರಂದ್ರೆ ಏನೂ ಬೆಳೆಯದ ಮಣ್ಣಾಗ್ತದೆ, ಏನೂ ಬೆಳೆಯದ ಮಣ್ಣಾಗ್ತದೆ. ಇದು ನಾವು ಮಾತ್ರ ಅಲ್ಲ, ಯಾವ ಪ್ರಾಣಿಯೂ ಈ ಭೂಮಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಮಗೂ ಸಾಧ್ಯ ಇಲ್ಲ, ಪ್ರಾಣಿಗಳಿಗೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಗಿಡಗಳೇ ಬೆಳೆಯದಿದ್ರೆ ಹೇಗೆ ಬದುಕುದು ಅಲ್ವಾ? ಹಾಗಾಗಿ ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗೋದಾಗಿ ನಾವು ವಿಶೇಷವಾದಂತಹ ಗಮನ ತಗೊಳ್ಬೇಕು. ಫಲವತ್ತಾದ ಮಣ್ಣು ಏನು? ಫಲವತ್ತಾದ ಮಣ್ಣು ಅಂದ್ರೆ ಏನು? ಫಲವತ್ತಾದ ಮಣ್ಣು ಅಂದ್ರೆ ಏನಂತ ಹೇಳಿದ್ರೆ ಹುಲ್ಲು, ತರಗೆಲೆ, ಕಸ ಇದೆಲ್ಲ ಉಂಟು ನೋಡಿ, ಅದು ಚೆನ್ನಾಗಿ ಕಳಿತು ಸ್ವಾಭಾವಿಕವಾಗಿರುವ ಮಣ್ಣು ಮಾತ್ರ ಗಿಡಗಳಿಗೆ ಯೋಗ್ಯವಾದಂತಹ ಮಣ್ಣು. ನಾವು JCBಯನ್ನು ಬಳಸಿ ಲೆವೆಲ್ ಮಾಡಿ ಆ ಜಾಗದಲ್ಲಿ ನಾವು ಗಿಡಗಳನ್ನು ನೆಟ್ಟರೆ ಆ ಗಿಡಗಳನ್ನು ನಮಗೆ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ JCB ಉಂಟಲ್ಲ, ಬಹಳ ದೊಡ್ಡ ರಾಕ್ಷಸ ಅದು ಕೃಷಿಕರಿಗೆ. ಒಂದು ಸಲ ಒಂದು ಜಾಗಕ್ಕೆ JCB ಹೋದ್ರೆ ಅದು ಮಣ್ಣನ್ನು ಗಟ್ಟಿ ಮಾಡ್ತದೆ, ಆಮೇಲೆ ಆ ಮಣ್ಣು ಮಣ್ಣೇ ಅಲ್ಲ ಅಂತ ಒಂದು ಸ್ಥಿತಿಯನ್ನು JCB ನಿರ್ಮಾಣ ಮಾಡ್ತದೆ. ಅದಕ್ಕಾಗಿ ಬಂಧುಗಳೇ, ಈ ನಡುವ ಜಾಗವನ್ನು ನಾವು JCBಯ ಅವಶ್ಯಕತೆ ಇದೆ ಇವತ್ತು ನಮಗೆ ಅಲ್ವಾ? JCB ಇಲ್ಲದೆ ನಮ್ಮಿಂದ ಮನುಷ್ಯರಿಗೆ ಯಾರಿಗೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ JCBಯನ್ನು ತೆಗೆದುಕೊಂಡು ಹೋಗುವಾಗ ಮಣ್ಣು ಒಣಗಿರಬೇಕು, ಇದನ್ನಾದ್ರೂ ಗಮನಿಸಿ. ಅದಕ್ಕೆ ಏನ್ ಮಾಡಬೇಕು? JCB ಅಗತ್ಯ ಇದೆ ನಮಗೆ. ಅಗತ್ಯ ಇದ್ರೆ ನಾವು ಆ JCBಯನ್ನು ಮಣ್ಣಿನಲ್ಲಿ ನೀರಿನ ಪಸೆ ಇಲ್ಲದಾಗ ಮಾಡಬೇಕು, ನಾವು ಲೆವೆಲ್ ಮಾಡುವಂತ ಕೆಲಸ. ಇನ್ನೊಂದು ಬಂಧುಗಳೇ, ನಾವು ಎಲ್ಲ JCBಯನ್ನು ಉಪಯೋಗಿಸುವವರಿಗೆ ನಾನು ವಿನಂತಿ ಮಾಡುವಂತಹದ್ದು, ನಾವು ಎಲ್ಲಿ ಮಣ್ಣನ್ನು ಅಗಿತೇವೆ, ಎಲ್ಲಿ ನಾವು ಮಣ್ಣನ್ನು ಅಗಿತೇವೆ ಅಲ್ಲಿ ನೀರಿನ ದಾರಿಯನ್ನು ಮಾಡಬೇಕು. ನಾವು ಮಣ್ಣು ನೀರಿದೆ ನೋಡಿ, ಮಳೆ ನೀರು ಮಣ್ಣಿನ ಮೇಲೆ ಜಾಸ್ತಿ ಹರಿದುಕೊಂಡು ಹೋಗಬಾರ್ದು.
ಆರಾಧನೆ ಮಾಡ್ತೇವೆ, ಇಡೀ ಪ್ರಕೃತಿಯನ್ನೇ ನಾವು ಆರಾಧನೆ ಮಾಡ್ತೇವೆ. ಪ್ರಕೃತಿ ಇದ್ದರೆ ಮಾತ್ರ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ಮನುಷ್ಯನ ಬದುಕಿನಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ಪ್ರಕೃತಿ ನಮ್ಮ ಜೊತೆಯಲ್ಲಿ ಇರ್ತದೆ. ಅದನ್ನು ನಾವು ಆರಾಧಿಸುವಂತ, ಪೂಜಿಸುವಂತ ಕೆಲಸ ಮಾಡ್ತೇವೆ. ಇವತ್ತು ಮಹಾಗಣಪತಿ ಮಹಾಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ತಾವು ಈ ಕಾರ್ಯಕ್ರಮವನ್ನು ಅಳವಡಿಸಿಕೊಂಡಿದ್ದೀರಿ. ಹೆಚ್ಚಿನ ಅಂಶ ಇವತ್ತು ಕಾಡೆಲ್ಲ ಹುಲ್ಲಾಗ್ತಾ ಉಂಟು. ಮುಂದೆ ಇದು ಕಾರ್ಪೊರೇಷನ್ ಯಾವುದೇ ಕ್ಷಣದಲ್ಲಿ ಕೂಡ ಘೋಷಣೆ ಆಗಲಿಕ್ಕಿದೆ. ಇವಾಗಲೇ ನಮ್ಮ ಉದ್ಯಾವರ, ಅಲೆವೂರು, ಯಲ್ವಂತಪುರಬೆಟ್ಟು, ಆತ್ರಾಡಿ ಈ ಭಾಗ ಮಹಾನಗರ ಪಾಲಿಕೆಗೆ ಸೇರಬೇಕು ಅಂತ ಹೇಳಿ ಇವತ್ತು ಈಗಾಗಲೇ ಪ್ರಸ್ತಾಪ ಹೋಗಿ ರೂರಲ್ ಡೆವಲಪ್ಮೆಂಟ್ ಪರ್ಮಿಷನ್ ಕೊಟ್ಟು ಫೈನಾನ್ಸ್ ಇಂದ ಕೂಡ ಅನುಮತಿ ಸಿಕ್ಕಿದೆ. ಇನ್ನೇನು ಸಂಪುಟ ಸಭೆಗೆ ಬಂದು ಗಜೆಟ್ ನೋಟಿಫಿಕೇಶನ್ ಆಗಲಿಕ್ಕೆ ಬಾಕಿ ಇದೆ. ಅದಾದರೆ ಈ ಊರೆಲ್ಲ ಮಹಾನಗರ ಪಾಲಿಕೆ ಉಡುಪಿಗೆ ಸೇರ್ತದೆ. ಉಡುಪಿಯ ನೀರು ಈ ಪ್ರದೇಶಕ್ಕೆ ಬರ್ತದೆ, ಉಡುಪಿಯ ಅನುದಾನಗಳು ಈ ಪ್ರದೇಶಕ್ಕೆ ಬರ್ತದೆ. ಇವತ್ತು ಈ ಭಾಗ ಕೂಡ ಒಂದು ಊರು 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 2,500 ಜನಸಂಖ್ಯೆ, 1,500 ಜನಸಂಖ್ಯೆ ಇದ್ರೆ ಅದು ನಗರ ಪ್ರದೇಶ ಅಂತ ಲೆಕ್ಕ. ಇಲ್ಲಿ ಸಾಧಾರಣ 2,500 ಜನಸಂಖ್ಯೆ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ಈ ಊರು ಕೂಡ ಕಾರ್ಪೊರೇಷನ್ ವ್ಯಾಪ್ತಿಗೆ ಬರುವಂಥದ್ದು, ಉಡುಪಿ ಕಾರ್ಪೊರೇಷನ್ ವ್ಯಾಪ್ತಿಗೆ ಬರುವಂಥದ್ದು. ಮುಂದಿನ ದಿವಸ ಇವತ್ತು ಗಟರದ ನೀರು ಆದರೂ ಕೂಡ ಸಮತೋಲನ ಬೇಕು. ಒಂದು 33% ಆದರೂ ಕಾಡು, ಗಿಡ, ಸಸಿ, ಹಸಿರು ಎಲ್ಲ ಇದ್ದರೆ ತಾನೇ ಆ ಊರು ಪರಿಸರ ಸಮತೋಲನದಲ್ಲಿ ಮುಂದೆ ಬರಲಿಕ್ಕೆ ಅವಕಾಶ ಆಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು.